ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ 30 ಸ್ಟಾಕ್ ಟ್ರೈನರ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ, ಅಂದರೆ ಕನ್ನಡ ಟ್ರೇಡರ್ಸ್ ಚಾನಲ್ನಲ್ಲಿ. ಸ್ನೇಹಿತರೆ, ನಾವು ಇವತ್ತಿನ ದಿವಸ ಒಂದು bollinger band ಇಂಡಿಕೇಟರಿನ ಬಗ್ಗೆ ಮಾತನಾಡೋಕ್ಕೆ ಹೊರಟಿದ್ದೀವಿ. ಎಸ್, ನನಗೆ ಗೊತ್ತು, bollinger band ಅಂದ ತಕ್ಷಣವೇ ಸುಮಾರು ಜನಕ್ಕೆ ಆಲ್ರೆಡಿ ವಿಷಯ ಗೊತ್ತಿರುತ್ತೆ. ಆದರೆ ಈ ಇಂಡಿಕೇಟರ್ ಏನಿದೆ, ಇದು ನಾವು ಡೆವಲಪ್ ಮಾಡಿರುವಂತಹ ಇಂಡಿಕೇಟರು. ರಿಸಲ್ಟು 1:2, ನೀವು ಆಲ್ರೆಡಿ ನೋಡ್ದಂಗೆ 1:2 ರಿಸಲ್ಟ್ಸನ್ನು ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಎಸ್ ಸ್ನೇಹಿತರೆ, ಡೆಫಿನೆಟ್ಲಿ 100% ರಿಸಲ್ಟ್ ಅಂತೂ ಯಾವುದೇ ಇಂಡಿಕೇಟರ್ ಆಗಲಿ ಅಥವಾ ಯಾವುದೇ ಒಂದು ಸ್ಟ್ರಾಟಜಿ ಆಗಲಿ ನಿಮಗೆ ಸಿಗೋದಿಲ್ಲ. ಆದರೆ 1:2 ರಿಸ್ಕ್ ಟು ರಿವಾರ್ಡ್ ಅಂತಕ್ಕಂತಹ ಕಾನ್ಸೆಪ್ಟ್ ಏನಿದೆ, ಇದು ತುಂಬಾ ಒಂದು ಒಳ್ಳೆಯ ರಿಸ್ಕ್ ಟು ರಿವಾರ್ಡ್ ಕಾನ್ಸೆಪ್ಟು. ಯಾಕೆ ಅಂತ ಹೇಳಿದ್ರೆ, ಒಂದು ಟ್ರೇಡ್ ಪಾಸಿಟಿವಲ್ಲಿ ಆಯಿತು ಅಂತ ಹೇಳಿದ್ರೆ, ಇನ್ನೊಂದು ಟ್ರೇಡ್ ನೆಗೆಟಿವ್ ಹೋಯಿತು ಅಂತ ಹೇಳಿದ್ರು ಇನ್ನೂ ನಾವು ಪಾಸಿಟಿವಲ್ಲಿ ಇರ್ತಕ್ಕಂತಹ ಸಂಭಾವನೆಗಳು ಅಥವಾ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಸ್ನೇಹಿತರೆ, ಇವತ್ತಿನ ದಿವಸ ನಾವು ನಿಮಗೆ ಒಂದು ಇಂಡಿಕೇಟರಿನ ಬಗ್ಗೆ ಮಾತನಾಡೋಕ್ಕೆ ಹೋಗ್ತಾ ಇದ್ದೀನಿ. bollinger band ಹೌದು, ಒಂದು ಡಿಫಾಲ್ಟ್ ಇಂಡಿಕೇಟರು. ಆದರೆ ಇವತ್ತು ನಾವು ನಿಮಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಒಂದು ಕಸ್ಟಮ್ ಇಂಡಿಕೇಟರು. ಇದು ಯಾಕೆ ಕಸ್ಟಮ್ ಇಂಡಿಕೇಟರ್ ಅಂತ ಹೇಳಿದ್ರೆ, ಇದರಲ್ಲಿ ನಮಗೆ ಬೈ ಮತ್ತು ಸೆಲ್ ಎಂಟ್ರೀಸ್ಗಳು ಆಟೋಮೆಟಿಕ್ಕಾಗಿ ಇಂಡಿಕೇಟರ್ ಹೇಳ್ತಾ ಇರುತ್ತೆ. ಆಮೇಲೆ ನೀವು ನೋಡಿರ್ಬೋದು, bollinger band ಸುಮಾರು ತರಹದ ಟ್ರೇಡಿಂಗ್ ಸ್ಟ್ರಾಟಜೀಸ್ಗಳಿದೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ, bollinger band ಮಿಡಲ್ ಲೈನ್ ಬ್ರೇಕ್ ಆದಮೇಲೆ ಬೈ ಮಾಡುವಂತಹದ್ದು ಅಥವಾ ಸೆಲ್ ಮಾಡುವಂತಹದ್ದು ಸುಮಾರು ವಿಡಿಯೋಸ್ನ ನೋಡಿರ್ತೀರ. ಅಷ್ಟೇ ಅಲ್ಲದಲ್ಲೇ ಅಪ್ಪರ್ ಬ್ಯಾಂಡನ್ನು ಟಚ್ ಮಾಡಿದ್ರೆ ಮಾರ್ಕೆಟ್ ಕೆಳಗಡೆಗೆ ಬರುತ್ತೆ ಅಂತಕ್ಕಂಥ ಕಾನ್ಸೆಪ್ಟ್ ಇದೆ, ಅಥವಾ ಲೋವರ್ ಬ್ಯಾಂಡನ್ನು ಟಚ್ ಮಾಡಿದ್ರೆ ಮಾರ್ಕೆಟು ರಿವರ್ಸ್ ಆಗುವಂಥ ಚಾನ್ಸಸ್ಸು ಇದೆ ಅಂತ ಹೇಳ್ಬಿಟ್ಟು ಸಹ ನೀವು ಕೇಳಿದ್ದೀರ. ಆದರೆ ಇವತ್ತು ನಾನು ನಿಮಗೆ ಹೇಳುವಂತಹ ವಿಷಯ ಏನಿದೆ, ಇದು ಕಂಪ್ಲೀಟಾಗಿ ಚೇಂಜ್ ಆಗಿಬಿಡುತ್ತೆ. ಎಸ್, ಯಾಕೆ ಅಂತ ಹೇಳಿದ್ರೆ, ನಾವು ನಾರ್ಮಲ್ bollinger band ಬಗ್ಗೆ ಮಾತನಾಡ್ತಾ ಇಲ್ಲ, ನಾವು ಒಂದು bollinger band ಡಿಫ್ರೆಂಟ್ ಅಪ್ರೋಚನ್ನು ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, bollinger band ಲೋ ಬ್ರೇಕ್ ಆಗಿ ಕ್ಯಾಂಡಲ್ ಹೊರಗಡೆ ಕ್ಲೋಸ್ ಆದಾಗ ಎಂಟ್ರಿಯನ್ನು ಮಾಡುವಂತಹದ್ದು ಸೆಲ್ ಸೈಡಿಗೆ. ಅದೇ ರೀತಿ bollinger band upper side break ಆಗಿ, ಅಂದರೆ ಮೇಲ್ಗಡೆಯ ಬ್ಯಾಂಡನ್ನು ಬ್ರೇಕ್ ಮಾಡಿ ಮೇಲ್ಗಡೆ ಕ್ಲೋಸ್ ಆದರೆ ಅಲ್ಲಿಂದ ನಾವು ಬೈ ಪೊಸಿಷನನ್ನು ತೆಗೆದುಕೊಳ್ಳುವಂತಹದ್ದು. ಬೈ ಡಿಫಾಲ್ಟ್ ಇಂಡಿಕೇಟರಿನ ಸೆಟ್ಟಿಂಗ್ಸ್ ಈ ರೀತಿ ಇರುತ್ತೆ. ಸೊ ನಾವು ಇದನ್ನ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇಂಡಿಕೇಟರಿನ ಸೆಟ್ಟಿಂಗ್ಸನ್ನು ನಾವು ಇಲ್ಲಿ ಚೂರು ಚೇಂಜ್ ಮಾಡ್ಕೋತೀವಿ. ಈಗ ಬೈ ಡಿಫಾಲ್ಟ್ ಇದು ಬಂದ್ಬಿಟ್ಟು 2 ಮತ್ತು 0 ಇದೆ. ಇದು ನಾರ್ಮಲ್ bollinger band ಸೆಟ್ಟಿಂಗ್ಸೇ.
ಸರಿನಾ? ಏನು ಡಿಫ್ರೆನ್ಸ್ ಏನಿಲ್ಲ ಸ್ನೇಹಿತರೆ, ನಾರ್ಮಲ್ bollinger band ಇನ ಸೆಟ್ಟಿಂಗ್ಸೇ. ಸೊ ಇದನ್ನು ನಾವಿವಾಗ ಏನು ಮಾಡ್ತೀವಿ ಅಂದರೆ, ಈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಏನಿದೆಯಲ್ಲ, ಅಂದರೆ ಸ್ಮೂತ್ ಮೂವಿಂಗ್ ಆ್ಯಾವ್ರೇಜಿನ 2% ಪ್ಲಸ್ ಆರ್ ಮೈನಸ್ಸಲ್ಲಿ ನಮಗೆ bollinger band ಇನ ಅಪ್ಪರ್ ಬ್ಯಾಂಡು ಮತ್ತು ಲೋವರ್ ಬ್ಯಾಂಡ್ ಇರುತ್ತೆ. ಪ್ಲಸ್ 2%ಅಲ್ಲಿ ಅಪ್ಪರ್ ಬ್ಯಾಂಡ್ ಇರುತ್ತೆ, ಮೈನಸ್ 2%ಅಲ್ಲಿ ಲೋವರ್ ಬ್ಯಾಂಡ್ ಇರುತ್ತೆ. ಆದರೆ ಈ ಒಂದು ಬ್ಯಾಂಡಿನ ಸೈಜನ್ನು ನಾವಿಲ್ಲಿ ಚೇಂಜ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ bollinger band ಇನ ಡಿವಿಯೇಷನನ್ನು ಇವಾಗ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ. ಚೇಂಜ್ ಮಾಡಾದ ನಂತರ ನಮಗೆ ಯಾವ ರೀತಿ ಕಾಣಿಸುತ್ತೆ ಅಂದರೆ, ಈ ರೀತಿಯಾಗಿ ಕ್ಲೀನ್ ಆದಂತಹ ಒಂದು bollinger band ನಮಗಿಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸರಿ, ಇವಾಗ ಒಂಚೂರು ಚಾರ್ಟ್ನ ದೊಡ್ಡದಾಗಿ ಮಾಡೋಣ. ಸೊ ಚಾರ್ಟ್ನ ದೊಡ್ಡದಾಗಿ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ಇದೇ ನಮ್ಮ bollinger band. ಈ bollinger band ಸೆಟ್ಟಿಂಗ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಚಾರ್ಟ್ನ ದೊಡ್ಡದು ಮಾಡಿದ್ದೀವಿ. ದೊಡ್ಡದು ಮಾಡಾದ್ಮೇಲೆ ಏನು ಮಾಡ್ತಾ ಇದ್ದೀವಿ ಇಲ್ಲಿ ನೋಡಿ, ಬ್ಯಾಂಡಿನ ಮೇಲ್ಗಡೆಗೆ ನನಗೆ ಬೈ ಎಂಟ್ರಿ ಬಂದಿದೆ. ಏನಾಗಿದೆ? ಬ್ಯಾಂಡಿನ ಮೇಲ್ಗಡೆಗೆ ಬೈ ಎಂಟ್ರಿ ಬಂದಿದೆ. ಇಲ್ಲಿ ನೋಡಿ, ನನಗೆ ಎಷ್ಟೊಂದು ಒಳ್ಳೆ ಮೊಮೆಂಟಮ್ ಸಿಕ್ಕಿದೆ ಅಲ್ವಾ? ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ನನಗಿಲ್ಲಿ bollinger band ಇನ ಒಂದು ಒಳ್ಳೆ ಮೊಮೆಂಟಮ್ ನಮಗಿಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಎಸ್, ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೂ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ನಮಗೆ ಎಂಟ್ರಿ ಬಂದಿದೆ, bollinger band ಇನ ಎಂಟ್ರಿ ಇಲ್ಲೂ ಸಹ ಬಂದಿದೆ. ಇಲ್ಲೂ ಎಂಟ್ರಿ ಬಂದಿದೆ ಅಂತ ಹೇಳಿದ್ರೆ ಇಲ್ಲೇನಾಗಿದೆ, ಮಾರ್ಕೆಟು ಒಂದು ಒಳ್ಳೆ ರ್ಯಾಲಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಸೊ ಸ್ನೇಹಿತರೆ, ಇದು ಇವಾಗ ಬೈ ಸೈಡಿಗೆ ನಾವು ನೋಡಿದಂತಹದ್ದು. ಇದೇ ರೀತಿ ನಾವು ಮುಂದೆ ನೋಡಿದಾಗ ಇಲ್ಲಿ ನೋಡಿ, ಮತ್ತೆ ಬೈ ಎಂಟ್ರಿ ಬಂದಿದೆ. ಇಲ್ಲಿ ನೋಡಿ, ಸೆಲ್ ಎಂಟ್ರಿ ಬಂದಿದೆ. ಮಾರ್ಕೆಟು ಕ್ಲೀನಾಗಿ ಇಲ್ಲಿವರೆಗೂ ಡ್ರಾಪ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಮತ್ತೆ ಇಲ್ಲಿ ಬೈ ಎಂಟ್ರಿ ಬಂದಿದೆ. ಬೈ ಎಂಟ್ರಿ ಬಂದ್ರೂ ಒಂದು ಒಳ್ಳೆ ರ್ಯಾಲಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಬನ್ನಿ, ಇಲ್ಲಿ ನೋಡೋಣ. ಇಲ್ಲಿ ಸೆಲ್ ಎಂಟ್ರಿ ಕೊಟ್ಟಿದೆ. ಇಲ್ಲೊಂದು ಚೂರು ಮುಂದಕ್ಕೆ ಬರೋಣ. ಬೈ ಎಂಟ್ರಿ ಇದೆ, ಆದರೆ ಇದು bollinger band ಇನ ಹೊರಗಡೆಗೆ ಬಂದಿಲ್ಲ. ಹಾಗಾಗಿ ಈ ಒಂದು ಎಂಟ್ರಿಯನ್ನು ನಾವಿಲ್ಲಿ ತೆಗೆದುಕೊಳ್ಳೋದಕ್ಕೆ ಹೋಗುವುದಿಲ್ಲ. ನಮಗೆ ಸೆಲ್ ಎಂಟ್ರಿ ಬೇಕು, ಅದು bollinger band ಇನ ಹೊರಗಡೆಗೆ ಇರುವಂತಹ ಸೆಲ್ ಎಂಟ್ರಿ ಆಗಿರಬೇಕು. ಇಲ್ಲಿನೂ ಬಂದಿಲ್ಲ. ಎಸ್, ಇಲ್ಲಿ ಬಂದಿದೆ, ಆದರೆ ಈ ಕ್ಯಾಂಡಲ್ ಇಲ್ಲಿ ನೋಡಿ, ಇಲ್ಲೊಂದು ಚಿಕ್ಕ ಸ್ಟಾಪ್ ಲಾಸ್ ಸೆಟ್ ಆಗಿದೆ ನಮಗೆ, ಕರೆಕ್ಟಾ? ನೆಕ್ಸ್ಟ್ ನೋಡಿ, ಇಲ್ಲೇನಾಗಿದೆ, ಇಲ್ಲಿ bollinger band ಇನ ಒಳಗಡೆಗೆ ಸಿಗ್ನಲ್ ಬಂದಿದೆ, ಹಾಗಾಗಿ ಇನ್ವ್ಯಾಲಿಡು. ಇಲ್ಲಿ ನೋಡಿ, ಇಲ್ಲೇನಾಗಿದೆ, ಕ್ಲೀನಾಗಿ ಮಾರ್ಕೆಟು ಕೆಳಗಡೆಗೆ ಬಂದಿರೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸೊ ಇಲ್ಲಿ ನೋಡಿ, ಅಲ್ವಾ? ಸೊ ಸ್ನೇಹಿತರೆ, ಈ ಇಂಡಿಕೇಟರು ಡಿಸೈನ್ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ನೀವು ಆಸಕ್ತರಿದ್ದಲ್ಲಿ ನಮಗೆ ಕಮೆಂಟನ್ನು ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಇಂಡಿಕೇಟರ್ನ ಶೇರ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ಫ್ರೀ ಕ್ಲಾಸಸ್ ಕೂಡ ನಡೀತಾ ಇರುತ್ತೆ. ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪಿನ ಲಿಂಕ್ ಇದೆ, ಅಲ್ಲಿ ಜಾಯಿನ್ ಆಗ್ಬೋದು. ಆಮೇಲೆ ಫ್ರೀ ಕ್ಲಾಸಸ್ಸಿನ ಫಾರ್ಮ್ ಸಹ ಇದೆ, ಫಾರ್ಮ್ಸನ್ನು ಸಹ ನೀವು ಫಿಲ್ ಮಾಡಿಬಿಟ್ಟು ಕ್ಲಾಸಸ್ಸನ್ನು ಜಾಯಿನ್ ಆಗ್ಬೋದು ಸ್ನೇಹಿತರೆ. ಅಥವಾ ಡೈರೆಕ್ಟಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕರೆಯನ್ನು ಮಾಡಿ ನೀವು ಬ್ಯಾಚ್ ಯಾವಾಗ ಶುರುವಾಗುತ್ತೆ ಅಥವಾ ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ ಏನು ಎತ್ತ ಅಂತ ಹೇಳ್ಬಿಟ್ಟು ಡಿಸ್ಕಸನ್ನು ಮಾಡಿ ಜಾಯಿನ್ ಸಹ ಆಗಬಹುದು. ಇಲ್ಲಿ ನೋಡಿ, ಮತ್ತೆ ಮೇಲ್ಗಡೆಗೆ ಬಂದಿದೆ, ಒಂದು ಒಳ್ಳೆ ರ್ಯಾಲಿ ಕೊಟ್ಟಿದೆ, ಕರೆಕ್ಟಾ? ಸೊ ಈ ರೀತಿಯಾದಂಥ ಇದೊಂದು ಇಂಡಿಕೇಟರು ಸ್ನೇಹಿತರೆ. ಇದು ನಾರ್ಮಲ್ ಇಂಡಿಕೇಟ್ರಲ್ಲಿ ನಿಮಗೆ ಬೈಸೆಲ್ ಎಂಟ್ರಿ ಸಿಗೋದಿಲ್ಲ, ಆದರೆ ನೀವು ಪ್ರಯತ್ನವನ್ನು ಅಂದರೆ ಬೈಸೆಲ್ ಎಂಟ್ರಿ ಸಿಗ್ದಲೇ ನಾನು ನಾರ್ಮಲ್ bollinger band ನ್ನು ಯೂಸ್ ಮಾಡಿಕೊಂಡು ಈ ಸೆಟ್ಟಿಂಗ್ಸನ್ನು ಹಾಕ್ಕೊಂಡು ಯೂಸ್ ಮಾಡ್ಬೋದಾ? ಎಸ್, ಡೆಫಿನೆಟ್ಲಿ ಮಾಡ್ಬೋದು, ರೈಟ್? ಸೊ ಬೈಸೆಲ್ ಎಂಟ್ರಿ ಬೇಕು ಅಂದರೆ ಇಂಡಿಕೇಟರ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ನಮ್ಮ ನಾರ್ಮಲ್ bollinger band ಏನಿರುತ್ತೆ ಅದನ್ನು ಯೂಸ್ ಮಾಡಿಕೊಂಡು 0.25% ಸೆಟ್ಟಿಂಗ್ಸ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ಗೆ ಚೇಂಜ್ ಮಾಡಿಕೊಂಡು ನಾವು ಇಲ್ಲಿ ಪೊಸಿಷನ್ಸ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಮಾರ್ಕೆಟನ್ನು ನೋಡೋದಕ್ಕೆ ಯೋಚನೆಯನ್ನು ಮಾಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋದ ಅನಾಲಿಸಿಸ್ ಅಥವಾ ನಿಮ್ಮೊಟ್ಟಿಗೆ ಹಂಚ್ಕೋಬೇಕಾಗಿರ್ತಕ್ಕಂಥ ವಿಷಯ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.